ಯುವ ರೈತರು ತಂತ್ರಜ್ಞಾನ ಬಳಸಿ ಕೃಷಿ ಮಾಡಿ, ಡಾಕ್ಟರ್ ನಿರ್ಮಲಾನಂದನಾಥ ಶ್ರೀಗಳ ಕರೆ. ಜನವರಿ ಒಂಬತ್ತು ಗುರುವಾರ ಹಾಸನ ನಗರದ ಎಂಜಿ ರಸ್ತೆಯಲ್ಲಿರುವ ಗಾಂಧಿ ಭವನದಲ್ಲಿ ಹಾಸನದ ಮೂಲ ನಿವಾಸಿ, ಕ್ಯಾಲಿಫೋರ್ನಿಯಾದಲ್ಲಿ ನೆಲೆಸಿರುವ ಅನು ಚೌಡಿಪುರ ಅವರ The Plough and the Pen ಪುಸ್ತಕ ಬಿಡುಗಡೆ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದ ಪ್ರಾಸ್ತಾವ್ಯ ನುಡಿಗಳನ್ನಾಡಿದ, ರೈತರ ಮೂಲ ಸಮಸ್ಯೆಗಳನ್ನು ನಾಡಿನ ಜನತೆಗೆ ಹಾಗೂ ಜಗತ್ತಿನ ಮುಂದೆ ತೆರೆದಿಡುವ ಪ್ರಯತ್ನ ಮಾಡ್ತಾ ಇರುವ ಅನುವಾದಕರಾದ ಅನು ಚೌಡಿಪುರ ಅವರ ಕೆಲಸ ಮೆಚ್ಚುವಂತದ್ದು ಎಂದು ಅಭಿಪ್ರಾಯಪಟ್ಟರು. ಸಮಾರಂಭದಲ್ಲಿ ಭಾಗವಹಿಸಿದ ಡಾಕ್ಟರ್ ಶ್ರೀ ನಿರ್ಮಲಾನಂದ ಮಹಾಸ್ವಾಮೀಜಿಗಳು, ಯುವ ರೈತರು ಕೃಷಿ ಕ್ಷೇತ್ರದಲ್ಲಿ ಇರುವ ತಂತ್ರಜ್ಞಾನವನ್ನು ಬಳಸಿಕೊಂಡು ಆಧುನಿಕ ರೀತಿ ಕೃಷಿ ಮಾಡಿದಲ್ಲಿ ತಲಾದಾಯದ ಜೊತೆಗೆ ರಾಷ್ಟ್ರದ ಆದಾಯವೂ ಬೆಳೆಯುತ್ತದೆ. ಇದಲ್ಲದೆ ಯಾವ ಸಾಫ್ಟ್ವೇರ್ ಇಂಜಿನಿಯರ್ ಹಾಗೂ ದೊಡ್ಡ ಕಂಪನಿಯ ಕೆಲಸದಲ್ಲಿ ಮಾಡ್ತಾ ಇರುವ ಯುವಕರಿಗೆ ಯಾವುದರಲ್ಲಿಯೂ ಕಡಿಮೆ ಎನಿಸೋದಿಲ್ಲ. ಸಮಾಜದಲ್ಲಿ ಬದಲಾವಣೆಯ ಗಾಳಿ ಬೀಸ್ತಾ ಇದೆ. ಆಶಾವಾದಿಗಳಾಗಿರೋಣ. ರೈತರಿಗೆ ಹೆಣ್ಣು ಕೊಡೋದಿಲ್ಲ ಎಂಬುದೊಂದು ಸಾಮಾಜಿಕ ಸಮಸ್ಯೆಯಾಗಿ ಹೊರಹೊಮ್ತಾ ಇದ್ದು, ಹೆಚ್ಚು ಚಿಂತಿಸುವ ಅಗತ್ಯವಿಲ್ಲ. ಮರಳಿ ಮಣ್ಣಿಗೆ ಎನ್ನುವಂತೆ ಮತ್ತೆ ಕೃಷಿಯತ್ತಲೇ ತಿರುಗಿ ನೋಡುವ ದಿನಗಳು ದೂರವಿಲ್ಲ ಎಂದು ಅಭಿಪ್ರಾಯಪಟ್ಟರು.
ಇವತ್ತು ಬರೆದಂತಹದ್ದು ರೈತನ ಸುತ್ತ ಆಗಿರ್ತಕ್ಕಂಥ ಒಂದು ಘಟನೆ ನಿತ್ಯ ನಾವು ಕೂಡ ಅನುಭವಿಸ್ತಾ ಇದ್ದೇವೆ. ಇದರ ಸುತ್ತ ಬರ್ತಕ್ಕಂತಹದ್ದು ಒಂದೇನೇ, ಏನು? ರೈತರ ಮಕ್ಕಳಿಗೆ ರೈತರ ಮಕ್ಕಳಿಗೆ ಹೆಣ್ಣು ಸಿಗ್ತಾ ಇಲ್ಲ ಅಂತ. ಅದಕ್ಕೆ ತಾವು ತುಂಬ ಆಶಾದಾಯಕವಾಗಿ ಹೇಳಿದ್ರಿ. ನಮ್ಮ ವೆಂಕಟೇಶ್ ಮೂರ್ತಿಯವರು ಪ್ರಾರಂಭದಲ್ಲೇ ಅವರು ಪ್ರಾರಂಭಿಸಿದ್ದು ಸಾಕಷ್ಟು ಚಳುವಳಿಗಳು ಎಂತಹ ದೃಷ್ಟಿಯವರು ಹೇಳಿತು? ಹಾಂ, ಸಾಕಷ್ಟು ಚಳುವಳಿಗಳು ಒಕ್ಕಣ್ಣ ದೃಷ್ಟಿಯಲ್ಲಿ, ಅದನ್ನು ವ್ಯಷ್ಟಿ ದೃಷ್ಟಿಯಿಂದ ಕರೀತವೆ. ಅದನ್ನು ನಮ್ಮ ಸ್ವಲ್ಪ ಸೊಗಸಾದ ಭಾಷೆಯಲ್ಲಿ ಹೇಳಬೇಕು ಅಂದರೆ ವ್ಯಷ್ಟಿ ದೃಷ್ಟಿ. ಆದರೆ ಅವರು ಪೂರ್ಣ ದೃಷ್ಟಿ ಅಥವಾ ಸಮಷ್ಟಿಯ ದೃಷ್ಟಿ ಹೇಳಿದ್ರಲ್ಲ, ಯಾವುದಾದ್ರೂ ಒಂದು ಒಬ್ಬ ವ್ಯಕ್ತಿಯ ಬಗೆಗೆ ಪೂರ್ಣತೆಯ ಅರಿವಿಲ್ಲದೆ ನೋಡಿದ ಒಂದು ಘಟನೆ, ಒಂದು ಸಂದರ್ಭವನ್ನು ಕುರಿತು ಅಷ್ಟೇ ನಾವು ನಿಶ್ಚಯ ಮಾಡಲಿಕ್ಕೆ ಹೊರಟ್ರೆ ಉಳಿದದ್ದೆಲ್ಲ ಹೊರಟೋಗ್ತದೆ. ಅದಂಥ ಪ್ರಭುವರ ಬ ಬರಹಕ್ಕೆ ನೀವು ಭಾವ ತುಂಬಿದ್ರಿ, ತುಂಬ ತುಂಬ ಸಂತೋಷವಾಗಿರ್ತಕ್ಕಂಥದ್ದು. ಈ ಒಂದು ಕೃತಿಯ ರಚನೆಯ ಕಾರ್ಯ ಮುಂದುವರಿಲಿ. ಇಂತಹ ಇಬ್ಬರನ್ನು ಪತ್ತೆ ಹಚ್ಚಿ ವಾಪಸ್ ನಮ್ಮ ಕ ರಾಜ್ಯಕ್ಕೆ ತಂದುಕೊಟ್ಟಂಥ ಕೀರ್ತಿ ತಮಗೆ ಸಲ್ಲುತ್ತೆ ಎನ್ನುವ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ರೈತರ ಸಮಸ್ಯೆಗಳ ಬಗೆಗೆ ಹೇಳಿದರು. ಖಂಡಿತ ರೈತರ ಶಕ್ತಿ ಬಂದೇ ಬರ್ತದೆ. ನೋಡಿ, ಐವ ನಮಗೆ ಸ್ವಾತಂತ್ರ್ಯ ಬಂದ ಸಂದರ್ಭಕ್ಕೆ, ಸ್ವಾತಂತ್ರ್ಯ ಬಂದ ಸಂದರ್ಭದಲ್ಲಿ whatever may be the size of our economy of our country ಏನೇ ಇರಬಹುದು, ಆದರೆ ಅವತ್ತಿಗೆ for the total G D P of our country's economy highest contribution ಇದ್ದಂತಹದ್ದು ನಮ್ಮದೇನೆ, ಯಾವುದು? ಅಗ್ರಿಕಲ್ಚರ್ ಸೆಕ್ಟರ್ದಿತ್ತು ಅಂತ ಇಟ್ಕೊಳ್ಳಿ. ಆದರೆ ಬರ್ತಾ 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 ಸ್ವಲ್ಪ ಅದು ಇಳಿತಾ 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 ಬಂತು. ಈಗ ನಮ್ಮ ಇಕಾನಮಿ ಇದೆಯಲ್ಲ, ನಮ್ಮ ದೇಶದ ಇಕಾನಮಿ ಇದೆಯಲ್ಲ, ಸೈಜ್ ಇದೆಯಲ್ಲ, ಜಗತ್ತಿನ ಸುಮಾರು ನೂರ ತೊಂಬತ್ತ ದೇಶಗಳಿಗೆ ಹೋಲಿಕೆ ಮಾಡಿದರೆ ನಾವೆಲ್ಲಿದ್ದೇವೆ? ಐದನೇ ಸ್ಥಾನದಲ್ಲಿದ್ದೇವೆ. ಇದು ಒಂದು ಪಾಸಿಟಿವ್ ಡೆವಲಪ್ಮೆಂಟ್, ಒಪ್ಕೊಳ್ಳೋಣ, ಸಂತೋಷ. ಆದರೆ ನಿರಾಶಾದಾಯಕವಾಗಿರ್ತಕ್ಕಂತಹದ್ದು, ಮುಂದೆ ಆಶಾದಾಯಕವಾಗಿ ಬದಲಾಗಬೇಕಾಗಿರ್ತಕ್ಕಂತಹದ್ದು ಏನು ಅಂತಂದರೆ, ಇಲ್ಲಿ ಯೋಚನೆ ಮಾಡಬೇಕು. ಈ ನಾಲ್ಕು ಟ್ರಿಲಿಯನ್ ಯು ಎಸ್ ಡಾಲರಷ್ಟು ಇಕಾನಮಿಯನ್ನು ಉಳ್ಳಂತಹ ನಮ್ಮ ದೇಶದಲ್ಲಿ ಯಾವ್ಯಾವ ಪರ್ಸೆಂಟೇಜ್ ಆಫ್ ಪಾಪ್ಯುಲೇಷನ್ ಎಷ್ಟೆಷ್ಟು ಕೊಡ್ತಾ ಇದ್ದಾರೆ ಅಂತ ನೋಡಿ. ಇವತ್ತಿಗೂ ಕೂಡ ವಿವೇಕಾನಂದರು, ಗಾಂಧೀಜಿಯವರು ಹೇಳಿದಾಗೆ, our country lives and breathes in villages. Does mean that farmers are the backbone of this country. ರೈತರೇ ಈ ದೇಶದ ಬೆನ್ನೆಲುಬು. ಎಪ್ಪತ್ತೈದು ಪರ್ಸೆಂಟ್ ಏನೋ ಇತ್ತು, ಬರ್ತಾ ಬರ್ತಾ ಸ್ವಲ್ಪ ಇಳಿಕೆ ಆಗಿ ಒಂದು ಅರವತ್ತೈದರಿಂದ ಅರವತ್ತೆಂಟು ಪರ್ಸೆಂಟ್ ಪಾಪ್ಯುಲೇಷನ್ ಎಲ್ಲಿದ್ದಾರೆ? ರೈತರಾಗಿದ್ದಾರೆ. ಆ ರೈತರ ಒಳಗಡೆ more than fifty percent of the work force ಎಲ್ಲಿ ವ್ಯವಸಾಯ, ಹಾರ್ಟಿಕಲ್ಚರ್, ಸೆರಿಕಲ್ಚರ್ಗೆಲ್ಲರೂ ಕೂಡ ತೊಡಗಿಸ್ಕೊಂಡಿದ್ದಾರೆ.
ಶ್ರೀಮತಿ ಮಮತಾ ಪ್ರಭು ಅವರು ಬರೆದಿರುವಂತಹ ದರಗುಟ್ಟಿ ಮಳೆ ಸುರಿದು ಎಂಬ ಕೃಷಿ ಆಧಾರಿತ ಯುವ ರೈತರ ಸಮಸ್ಯೆ ಸಂಕಷ್ಟಗಳನ್ನ ಹಾಗೂ ಅವುಗಳಿಗೆ ಪರಿಹಾರಗಳನ್ನ ಒಳಗೊಂಡಿರುವ ಕಾದಂಬರಿಯನ್ನ ಮೆಚ್ಚಿ ಆಂಗ್ಲ ಭಾಷೆಗೆ ಅನುವಾದಿಸಿರುವ The Plough and the Pen ಪುಸ್ತಕದ ಬಿಡುಗಡೆ ಸಮಾರಂಭದಲ್ಲಿ ಉಪಸ್ಥಿತರಿದ್ದ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಮಲ್ಲೇಶಗೌಡರು ಮಾತನಾಡುತ್ತಾ, ಕುವೆಂಪು, ದಾರಾ ಬೇಂದ್ರೆ ಮೊದಲಾದ ಶ್ರೇಷ್ಠ ಕವಿಗಳು ರೈತನನ್ನ ಗ್ರಹಿಸಬೇಕಾದ, ಗೌರವಿಸಬೇಕಾದ ಪಾಠವನ್ನ ಹೇಳಿಕೊಡ್ತಲೇ ಬಂದಿದ್ರು. ದುರಾದೃಷ್ಟವಶಾತ್ ಇಂದಿಗೂ ನಮ್ಮ ಸಮಾಜಕ್ಕೆ ಒಬ್ಬ ರೈತನನ್ನ ನೋಡುವ ದೃಷ್ಟಿಕೋನ ತಿಳಿದಿಲ್ಲ ಎಂದು ವಿಷಾದವನ್ನ ವ್ಯಕ್ತಪಡಿಸಿದರು.
ರೈತನನ್ನು ನೋಡಬೇಕಾದ ನೋಟದಲ್ಲಿ ನೋಡಲಿಲ್ಲ ಅಂತ. ಆ ಕೊರಗು ಕನ್ನಡದ ಮಹಾಕವಿಗಳಿಬ್ಬರಿಗಿದೆ. ಇನ್ನೊಂದು ಸತ್ಯ ನಾವು ತಿಳ್ಕೋಬೇಕು, ಯಾವುದೇ ಸ್ಥಾನದಲ್ಲಿರಲಿ ಅವರು ಮಣ್ಣಿನ ಸಂಪರ್ಕವನ್ನು, ಮಣ್ಣಿನ ಘಮಲನ್ನು, ಮಣ್ಣಿನ ವಾಸನೆಯನ್ನು ತನ್ನ ಬದುಕಿನೊಟ್ಟಿಗೆ ಗಟ್ಟಿಗೊಳಿಸ್ಕೊತಾ ಗಟ್ಟಿಗೊಳಿಸ್ಕೊತಾ ಹೋದ ಹಾಗೆ ಅವರ ವೃತ್ತಿಗೂ ಶ್ರೇಷ್ಠತೆ ಬರ್ತದೆ, ಅವರ ವ್ಯಕ್ತಿತ್ವಕ್ಕೂ ಘನತೆ ಬರ್ತದೆ ಎನ್ನುವಂತಹದ್ದನ್ನು ನಿರೂಪಿಸಿದೆ.
ಕಾರ್ಯಕ್ರಮದಲ್ಲಿ ಮಾತನಾಡಿದ ಪತ್ರಕರ್ತ ಆರ್ ಪಿ ವೆಂಕಟೇಶಮೂರ್ತಿಯವರು, ಸಾಹಿತಿಗಳಿಗೆ ಪೂರ್ಣ ದೃಷ್ಟಿಯ ಅವಶ್ಯಕತೆ ಇದೆ. ಒಕ್ಕಣ್ಣಿನಿಂದ ಸಮಾಜದ ಸಮಸ್ಯೆಗಳನ್ನ ನೋಡಿ ಬರೆಯುವುದರಿಂದ ಸಮಸ್ಯೆ ಆಳ ತಿಳಿಯೋದಿಲ್ಲ ಎಂದು ಹೇಳಿದರು. ಅನು ಅವರು ವಿದೇಶದಲ್ಲಿ ವಾಸವಿದ್ರೂ ತನ್ನ ನೆಲದ ರೈತರ ಬಗ್ಗೆ ಹೊಂದಿರುವ ಕಾಳಜಿ ಹಾಗೂ ಪ್ರೀತಿಯನ್ನ ಶ್ಲಾಘಿಸಲೇಬೇಕು ಎಂದು ಹೇಳಿದರು.
ನನಗೆ ಅನು ಅವರು ಮಾತಾಡಿದಾಗ ನಿಜವಾಗ ನನಗೆ ಒಂದು ಒಂದು ಹೃದಯ ತುಂಬಿ ಬಂತು. ನನಗೆ ನಮ್ಮ ರೈತರ ಸಮಸ್ಯೆಯನ್ನು ಸಮಸ್ಯೆಗಳನ್ನು ಅವರು ದೂರದ ಅಮೇರಿಕಾದಲ್ಲೂ ಕೂಡ ಅವರು ಒಂದು ಬಹಳ ತಮ್ಮ ಹೃದಯಕ್ಕೆ ತಗೊಂಡು ಮಮತಾ ಅವರ ಕೃತಿಯನ್ನು ಓದಿ ಅದನ್ನು ಅನುವಾದ ಮಾಡಿ ಇವತ್ತು ಬ ಹಾಸನ ಮಾತ್ರ ಅಲ್ಲ, ಕರ್ನಾಟಕ ಮಾತ್ರ ಅಲ್ಲ, ಇಡೀ ವಿಶ್ವಕ್ಕೆ ನಮ್ಮ ದೇಶದ ರೈತರ ಸ್ಥಿತಿಗತಿಗಳನ್ನು ಪರಿಚಯಿಸುವಂಥ ಒಂದು ಕೆಲಸವನ್ನು ಮಾಡ್ತಾ ಇದ್ದಾರಲ್ಲ, ಅದು ಅತ್ಯಂತ ಶ್ಲಾಘನೀಯವಾದಂಥ ಕೆಲಸ. ಮಮತಾ ಪ್ರಭು ಅವರು ಒಬ್ಬ ಇಂಗ್ಲೀಷ್ ಶಿಕ್ಷಕಿಯಾಗಿ, ಅವರೊಬ್ಬ ಅಪ್ಪಟ ರೈತರ ಮಗಳು. ರೈತರ ಕಷ್ಟ ಸುಖಗಳನ್ನು ಸ್ವತಃ ಅನುಭವಿಸಿದವರಂತೂ ಮತ್ತು ನೋಡಿದವರು. ಅದನ್ನು ಅವರು ವಿಶೇಷವಾಗಿ ಅವರಿಗೆ ಕಾಡಿರುವಂಥ ಒಂದು ಪ್ರಶ್ನೆ, ರೈತರ ಮಕ್ಕಳಿಗೆ ಹೆಣ್ಣು ಸಿಗ್ತಾ ಇಲ್ಲ ಅನ್ನುವಂಥದ್ದು. ನನಗೆ ಮಂಡ್ಯದ ರೈತರ ಮಕ್ಕಳು ನಮಗೆ ಹೆಣ್ಣು ಕೊಡಿಸಿ ಅಂಥೇಳಿ ಸರ್ಕಾರಕ್ಕೆ ಮನವಿ ಮಾಡಬಹುದಾದ ಮಾಡಬೇಕಾದಂಥ ಒಂದು ದುಸ್ಥಿತಿಗೆ ಬಂದಂಥ ಸ್ಥಿತಿ ಇದೆಯಲ್ಲ, ಬಹುಶಃ ಅದಕ್ಕಿಂತ ನೋವಿನ ಸಂಗತಿ ಇನ್ನೊಂದು ಇರ್ಲಿಕ್ಕೆ ಸಾಧ್ಯ ಇಲ್ಲ.
ಲೇಖಕಿ ಅನು ಚೌಡಿಪುರ ಮಾತನಾಡುತ್ತಾ, ಪ್ರವಾಸ ಕಥನಗಳನ್ನ ಇಂಗ್ಲಿಷ್ನಲ್ಲಿ ಬರೆಯುತ್ತಿದ್ದ ನಾನು ಮೊದಲ ಬಾರಿಗೆ ಈ ಕಾದಂಬರಿಯನ್ನ ಕನ್ನಡದಿಂದ ಇಂಗ್ಲಿಷ್ಗೆ ಅನುವಾದಿಸಿ ಸಾಹಿತ್ಯ ಪಯಣ ಆರಂಭಿಸಿದ್ದೇನೆ. ನನಗೆ ಈ ಕೆಲಸ ಬಹಳ ಖುಷಿ ಕೊಟ್ಟಿದೆ ಎಂದರು.
After every travel, I have cultivated the habit of sharing our travel adventures through Facebook posts and travel articles. One such article, exploring the ru- glorious rural landscape of Cotswold, U K on foot, primarily captured the rural life, the agricultural and farming techniques of English countryside, was translated into Kannada by Mamata Prabhu and published in Janata Madhyama with the support of R P V Venkatesh Murthy sir. This introduction forged an instant bond between me and Mamata due to our shared agricultural heritage and passion for the farming community. Last December, when I met her, she handed over her novel, Daragutti Male Suridu, and said, "Madam, ಇದನ್ನ ನೀವು ಇಂಗ್ಲಿಷ್ಗೆ ಅನುವಾದ ಮಾಡಿ, ಹೆಚ್ಚು ಜನಕ್ಕೆ ತಲುಪೋ ಹಾಗೆ ಮಾಡೋಣ. ನಾನು ಪುಸ್ತಕದ ವಿಮರ್ಶೆಗೆ ಹೋದ ಕಡೆ ಎಲ್ಲ ಯುವ ಜನರು ಕೇಳ್ತಾರೆ, ಇದು ಇಂಗ್ಲೀಷಲ್ಲಿ ಇದೆಯಾ ಅಂತ, ಅದರಲ್ಲೂ ನಿಮ್ಮ I T ಜನರು ಅಂತ ಹೇಳಿದ್ರು. On my way back to San Francisco, in flight, I read the poignant, ಹೃದಯ ಸ್ಪರ್ಶಿತ ಕತೆ of Veer and Ma, set in rural Karnataka, written in epistolary style, ಪತ್ರ ಶೈಲಿಯಲ್ಲಿ. The narrative and sub-stories, ಉಪಕಥೆಗಳು, resonated deeply with me.
Although the novel is fictional, the portrayal of farmers' struggles is not far from reality.
ಲೇಖಕಿ ಮಮತಾ ಪ್ರಭು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಹಾಡ್ಲಹಳ್ಳಿ ಪಬ್ಲಿಕೇಶನ್ ಅವರಿಂದ ದರಗುಟ್ಟಿ ಮಳೆ ಸುರಿದು ಕಾದಂಬರಿ ಬಿಡುಗಡೆಯಾಗಿದ್ದನ್ನ ನೆನಪಿಸಿಕೊಳ್ಳುತ್ತಾ ಪ್ರಕಾಶರಾದಂತಹ ಹಾನ ಪ್ರಸನ್ನ ಅವರಿಗೆ ಧನ್ಯವಾದಗಳನ್ನ ಸಲ್ಲಿಸಿದರು. ಕಂಪನಿಯ ಕೆಲಸಗಳ ಜಾಹೀರಾತು ನೋಡಿ ಸಾವಿರಾರು ಸಂಖ್ಯೆ ಅರ್ಜಿಗಳು ಆ ಕಂಪನಿಯ ಟೇಬಲ್ಗಳ ಮೇಲೆ ಬೀಳ್ತವೆ. ಹಾಗೆಯೇ ನಾನು ಕೃಷಿ ಕ್ಷೇತ್ರದಲ್ಲಿನ ಲಾಭಗಳನ್ನ ಒಳಗೊಂಡ ಈ ಪುಸ್ತಕವನ್ನ ಜಾಹೀರಾತಾಗಿ ಮಾಡಲು ಬಯಸಿರುವುದಾಗಿ ತಿಳಿಸಿದರು. ರೈತ ಬದುಕಿನ ಹೆಮ್ಮೆಯನ್ನ ಒಳಗೊಂಡಿರುವ ಈ ಪುಸ್ತಕವನ್ನ ರೈತರಿಗೆ ಉಡುಗೊರೆಯಾಗಿ ನೀಡಲು ಕೊಂಡುಕೊಳ್ಳಬಹುದೇನೋ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದರು.
ಈಗ ಒಂದು ಕಂಪ್ನಿಯಲ್ಲಿ ಒಂದು ಜಾಹೀರಾತನ್ನು ಕೊಡ್ತಾರೆ, ಇಲ್ಲಿ ಈ ಕೆಲಸ ಖಾಲಿ ಇದೆ, ಇಪ್ಪತ್ತು ಸಾವಿರ ರೂಪಾಯಿ ಸಂಬಳ, ವಸತಿ ಸೌಲಭ್ಯ ಇದೆ, ನಿಮಗೆ ವಾಹನ ಸೌಲಭ್ಯ ಇದೆ ಅಂತ ಹೇಳಿದ್ರೆ ಸುಮಾರು ಐದು ಸಾವಿರದಿಂದ ಹತ್ತು ಸಾವಿರ ಅರ್ಜಿ ಬೀಳುತ್ತೆ. ಒಂದು ಕಂಪ್ನಿ ಒಂದು ಅಡ್ವರ್ಟೈಸ್ಮೆಂಟನ್ನು ಒಂದು ಪೇಪರಲ್ಲಿ ಬಂದರೆ ಸಾವಿರಾರು ಅರ್ಜಿಗಳು ಬೀಳುತ್ತೆ. ಆದರೆ ನಮ್ಮ ರೈತ ಸಮುದಾಯದಲ್ಲಿ ನಿನಗಿಷ್ಟು ಆದಾಯ ಇದೆ, ನಿನಗಿಷ್ಟು ಆರೋಗ್ಯ ಸಿಗುತ್ತೆ, ನಿನಗಿಷ್ಟು ನೆಮ್ಮದಿ ಸಿಗುತ್ತೆ, ನಿನಗಿಷ್ಟು ಕುಟುಂಬ ಜೀವನದ ಸುಖ ಸಿಗುತ್ತೆ ಅಂತ ನಾವೇನಾದರೂ ಹೇಳ್ತಾ ಹೋದರೆ ಅದಕ್ಕೆ ಯಾವ ಅರ್ಜಿ ಕೂಡ ಬರೋದಿಲ್ಲ, ಅದನ್ನು ನಚ್ಕೊಂಡು ಯಾರೂ ರೈತರಾಗೋದಿಲ್ಲ ಅಂತ ಅಂತಕ್ಕಂಥದ್ದು. ಸೊ ಈ ಪುಸ್ತಕವನ್ನು ನಾನೊಂದು ಜಾಹೀರಾತಾಗಿ ಬರೆದಿದ್ದೀನಿ. ಒಂದು ಜಾಹೀರಾತು, ಒಬ್ಬ ರೈತ ಆದರೆ ಏನೆಲ್ಲ ಸಿಗಬಹುದು ಜೀವನದಲ್ಲಿ ಅಂತಕ್ಕಂಥ ಒಂದು ಜಾಹೀರಾತನ್ನಾಗಿ ನಾನು ಈ ಪುಸ್ತಕವನ್ನು ಬರೆದಿದ್ದೇನೆ. ಆರ್ ಪಿ ವಿ ಸರ್ ತುಂಬ ಹೇಳ್ತಾ ಇದ್ರು ಯಾವಾಗಲೂ, ಇದಕ್ಕೊಂದು ಸಮಗ್ರತೆ ಕೊಡಿ ಮಮತಾ ನಿಮ್ಮ ಪುಸ್ತಕದಲ್ಲಿ ಅಂತ. ಬಹುಶಃ ಅಷ್ಟು ದೊಡ್ಡ ಶಕ್ತಿ ನನಗಿಲ್ಲ, ನಾನು ಸಾಹಿತಿ ಅಲ್ಲ, ನಾನೊಬ್ಳು ಹವ್ಯಾಸಿ ಲೇಖಕಿ. ನನಗೆ ಯಾರಾದರೂ ಸಾಹಿತಿ ಅಂತ ಕರೆದ್ರೆ ತುಂಬ ಭಯ ಪಡ್ತೀನಿ, ಯಾಕೆ ಅಂತಂದರೆ ಅದಕ್ಕೆ ಆಳವಾದ ಅಧ್ಯಯನ ಬೇಕು, ಒಳನೋಟ ಬೇಕು. ನನಗಿರೋ ಅಂಥದ್ದು ಒಂದು ಸಣ್ಣ ಕಾಳಜಿ ಮತ್ತು ಒಂದು ದೊಡ್ಡ ಉದ್ವೇಗ. ಬೇಗ ಹೆಣ್ಮಕ್ಳೆಲ್ಲ ತಮ್ಮ ಮನಸ್ಸನ್ನು ಬದಲಾಯಿಸಿ ರೈತನಿಗೆ ಪ್ರೇಮ ಕೊಡಲಿ, ರೈತನ ಪ್ರೇಮದಿಂದ ತುಂಬಿದಂತಹ ರೈತ ತುಂಬ ಆತ್ಮವಿಶ್ವಾಸದಿಂದ ದುಡಿದು ಈ ನಾಡನ್ನು ಹಸಿರು ಮಾಡಲಿ, ಭೂಮಿಯನ್ನು ಹಸಿರು ಮಾಡಲಿ ಅನ್ನೋ ಒಂದು ಉದ್ವೇಗ ನನ್ನೊಳಗಡೆ ತುಂಬಿಕೊಂಡಿದೆ. ಹಾಗ.
ಕಾರ್ಯಕ್ರಮದಲ್ಲಿ ಮಲ್ಲೇಶ್ ಗೌಡರು, ನಿರ್ಮಲಾನಂದ ಸ್ವಾಮೀಜಿ, ಶಂಭುನಾಥ ಸ್ವಾಮೀಜಿ, ಆರ್ಪಿ ವೆಂಕಟೇಶಮೂರ್ತಿ, ಮುದ್ದೇಗೌಡರು, ಜಯಲಕ್ಷ್ಮಿ, ಮಮತಾ ಪ್ರಭು ಇನ್ನಿತರರು ಉಪಸ್ಥಿತರಿದ್ದರು.